ಎಲ್ಲರಿಗೂ ನಮಸ್ತೆ. ಇವತ್ತೇನಪ್ಪ ವಿಶೇಷ ಈ ಬೈಟ್ ಕೊಡ್ತಾ ಇರೋದಂತೇನೆಂದರೆ, ಇವತ್ತು ಏನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮುಳಬಾಗಿಲಿನಲ್ಲಿ ಇವತ್ತು ಒಂದು ಚಾಲನೆ ಥರ ನಾವು ಮಾಡ್ಕೊಂಡಿದ್ದೀವಿ. ಏನು ಚಾಲನೆ ಅಂತಂದರೆ, ಮಕ್ಕಳಿಗೆ ಒಂದು ಕಲಿಕಾ ಸಾಮಗ್ರಿಗಳನ್ನು ಕೊಡುವಂಥ ಒಂದು ಚಾಲನೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇವತ್ತು ಆ ಚಾಲನೆಯನ್ನು ಇವತ್ತು ನಮ್ಮ ಸ್ವಂತೂರಾದಂಥ ಜೋಗಲ್ಕಾಷ್ಟಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಾವು ಸಮವಸ್ತ್ರ ಕೊಡುವಂಥದ್ದು, ಕಲಿಕಾ ಸಾಮಗ್ರಿಗಳನ್ನು ಕೊಡುವಂಥದ್ದು, ಗ್ರೀನ್ ಬೋರ್ಡ್ ಕೊಡುವಂಥದ್ದು ಅಲ್ಲಿಂದ ಪ್ರಾರಂಭವಾಗಿ ಇವತ್ತು ಇನ್ನೊಂದು ಎರಡನೇ ಹಂತದ ಒಂದು ಕಾರ್ಯಕ್ರಮದ ಒಂದು ನಿಮಿತ್ತ ಇವತ್ತು ಮುಳಬಾಗಿಲಿನಲ್ಲಿರುವಂಥ ಕುರುಬುರುಪೇಟೆ ಮೇಯ್ನಲ್ಲಿ ಸುಮಾರು 30 ಉರ್ದು ಶಾಲೆಗಳಿಗೆ ನಾವು ಲಿಮಿಟೆಡ್ ರೀತಿಯಲ್ಲಿ ಮತ್ತು ಏನು ಮಕ್ಕಳಿಗೆ ಬೇಕಾಗಿರುವಂಥ ಕಲಿಕಾ ಸಾಮಗ್ರಿಗಳನ್ನು ಕೊಟ್ಟು ಕಳಿಸ್ಕೊಟ್ಟಿದ್ದೀವಿ. ಇದು ಪ್ರಾರಂಭ. ಈಗ ಯಾಕಂತಂದರೆ ಇವಾಗೆಲ್ಲ ಸರ್ಕಾರಿ ಶಾಲೆಗಳು ಪ್ರಾರಂಭ ಆಗಿ ಒಂದೊಂದು ತಿಂಗಳಾಗಿದ್ದಾವೆ. ಈಗ ಕಲಿಕಾ ಸಾಮಗ್ರಿಗಳನ್ನು ಕೊಡುವಂಥದ್ದಾಗಿರ್ಬೋದು, ಯೂನಿಫಾರ್ಮ್ಸನ್ನು ಕೊಡುವಂಥದ್ದಾಗಿರ್ಬೋದು, ಗ್ರೀನ್ ಬೋರ್ಡ್ ಕೊಡುವಂಥದ್ದಾಗಿರ್ಬೋದು, ಇನ್ನೂ ಅನೇಕ ರೀತಿಯಲ್ಲಿ ನಮ್ಮದು ಅಭಿಯಾನನೇ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸುಮಾರು 4-5 ವರ್ಷಗಳಿಂದ ಸಾಕ್ತಾ ಬಂದಿದ್ದು. ಅದರ ಒಂದು ಮುಂದುವರೆದ ಭಾಗವಾಗಿ ಈಗಾಗಲೇ ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಹೊಡಿರೋದು ತಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಟ್ರ್ಯಾಕ್ ಸೂಟ್ಗಳನ್ನು ಕೊಟ್ಟಿರುವಂಥದ್ದು, ಯೂನಿಫಾರ್ಮ್ ಕೊಟ್ಟಿರುವಂಥದ್ದು, ಗ್ರೀನ್ ಬೋರ್ಡ್ಗಳನ್ನು ಕೊಟ್ಟಿರುವಂಥದ್ದು, ನಲಿಕಲಿ ಚೇರ್ಸು ಟೇಬಲ್ಸ್ ಕೊಟ್ಟಿರುವಂಥದ್ದು, ವಾಲ್ ರೈಟಿಂಗ್ ಮಾಡಿಸಿರುವಂಥದ್ದು, ಡೆಸ್ಕ್ಗಳನ್ನು ಕೊಟ್ಟಿರುವಂಥದ್ದು, ಮತ್ತು ಸ್ಟೇಷ್ನರೀಸ್ ಅಂತೂ ಅನ್ಲಿಮಿಟೆಡ್ ಆಗಿ ಮಕ್ಕಳಿಗೆ ಬೇಕಾಗುವಷ್ಟು ಸ್ಟೇಷ್ನರೀಸನ್ನು ಕೊಡುವಂಥದ್ದು ತಾವೆಲ್ಲ ಕೂಡ ಗಮನಿಸಿದ್ದೀರಿ. ತಾಲೂಕಿನಲ್ಲಿ ನಾವು ಈಗಾಗಲೇ ನಮ್ಮ ತಾಲೂಕೆಲ್ಲ ಸುಮಾರು 7 ಜಿಲ್ಲೆಗಳಲ್ಲೂ ಕೂಡ ನಾವು ಈ ಥರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ಕೊಳ್ತಾ ಬಂದಿದ್ದೀವಿ. ಇವತ್ತಿನ ಸದ್ಯಕ್ಕೆ ಜೋಗಲ್ಕಷ್ಟಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಕಾರ್ಯಕ್ರಮ ಮತ್ತು ಈ ಮುಳಬಾಗಿಲಿನಲ್ಲಿ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆ ಕುರುಬರಪೇಟೆ ಮೇಯ್ನಲ್ಲಿ ಸುಮಾರು 30 ಶಾಲೆಗಳ ಮುಖ್ಯ ಶಿಕ್ಷಕರು, ಶಿಕ್ಷಕಿಯರೆಲ್ಲ ಇಲ್ಲಿ ಹಾಜರಾಗಿದ್ದರು. ಅವ್ರಿಗೆಲ್ಲ ಕೂಡ ಒಂದು ಬಂಡಲ್ ರೂಪದಲ್ಲಿ ನಾವು ಏನು ಪೆನ್ನು, ಪೆನ್ಸಿಲ್ಲು, ಸ್ಕೆಚರ್ಸು, ಶಾರ್ಪ್ನರ್ಸು, ಈ ಎಲ್ಲ ಕಲಿಕಾ ಸಾಮಗ್ರಿಗಳಿಗೆ ಏನೆಲ್ಲ ಬೇಕೋ ಅದೆಲ್ಲ ಕೂಡ ಬಂಡಲ್ ರೀತಿಯಲ್ಲಿ ಮಾಡಿ ಅವ್ರಿಗೆಲ್ಲ ಕಳಿಸ್ಕೊಡುವಂಥದ್ದನ್ನು ನಾವು ಮಾಡಿಕೊಟ್ವಿ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ನಮ್ಮ ಓಬಲ್ ರೆಡ್ಡಿ ಸರ್ ಅವರು ಜೊತೆಯಲ್ಲಿದ್ದಾರೆ, ನಮ್ಮ ರಾಧಾಕೃಷ್ಣ ಸರ್ ಜೊತೆಯಲ್ಲಿದ್ದಾರೆ, ನಮ್ಮ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಫೈಜುಲ್ಲಾ ಸರ್ ಅವರು ಜೊತೆಯಲ್ಲಿದ್ದಾರೆ, ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್ನ ಇದರಾದಂಥ ನಮ್ಮ ಅರಿವು ಪ್ರಭಾಕರ್ ಸರ್ ಜೊತೆಯಲ್ಲಿದ್ದಾರೆ, ಅಶ್ವಕ್ ಸರ್ ಅವರು ಇದ್ದಾರೆ. ಇನ್ನು ಹಲವಾರು ಶಿಕ್ಷಕರೆಲ್ಲ ಕೂಡ ಈಗ ತಾನೇ ಅವರವರೊಂದು ಶಾಲೆಗೆ ಸೇರಬೇಕಾಗಿದೆ ಅಂತ ಒಂದು ಕಲಿಕಾ ಸಾಮಗ್ರಿಗಳ ಒಂದು ಇದನ್ನು ತಗೊಂಡು ವಾಪಸ್ ಹೋಗಿದ್ದಾರೆ. ಸೊ ಎಲ್ಲರೂ ಕೂಡ ಒಳ್ಳೆ ಭಾಗವಹಿಸಿ ನಮಗೆ ಸಹಕಾರನ ಕೊಟ್ಟಿದ್ದಾರೆ. ನಾನು ಅದನ್ನೇ ಈಗಾಗಲೇ ಹೇಳ್ತಾ ಇದ್ದೆ. ಮುಂದೆ ಇನ್ನೇನು ಶಾಲೆಗಳು ಪ್ರಾರಂಭ ಆಯಿತು, ಯಾವ ಶಾಲೆಯಲ್ಲಿ ಏನೇನು ಕೊರತೆ ಇದೆ ಅದನ್ನು ನೀಗಿಸ್ಲಿಕ್ಕೆ ಅದು ಒಂದು ರಿಕ್ವೆಸ್ಟ್ ಲೆಟರ್ ಮುಖಾಂತರ ಯಾರೆಲ್ಲ ನಮಗೆ ಕೊಟ್ಟಿರ್ತಾರೆ ಅವ್ರ ನೀಡನ್ನು ಗಮನಿಸಿ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅಂತ ನೋಡಿ ಅವ್ರಿಗೆ ನಾವು ಸಾಲ್ವ್ ಮಾಡುವಂಥದ್ದನ್ನು ಮುಂದಿನ ಹಂತಗಳಲ್ಲಿ ಹಂತ ಹಂತವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ಸರ್ಕಾರಿ ಶಾಲೆಗಳು ಇವತ್ತು ಉಳಿಬೇಕು. ಕಾರಣ ಏನಪ್ಪ ಅಂತಂದರೆ, ಪ್ರತಿಯೊಬ್ಬ ಬಡ ಕುಟುಂಬದ ಮಗುವಿಗೂ ಕೂಡ ಶಿಕ್ಷಣ ದೊರಕಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ರೈಟ್ ಇದೆ. ಬಟ್ ಆ ಮಗುಗೆ ಶಿಕ್ಷಣ ದೊರಕಬೇಕಾಗಿರುವಂಥ ಸ್ಥಳ ಯಾವುದು? ಅದು ಸರ್ಕಾರಿ ಶಾಲೆ. ಯಾಕಂತಂದರೆ ಆ ಸರ್ಕಾರಿ ಶಾಲೆಗೆ ಮಾತ್ರ, ಅವ್ರು ಖಾಸಗಿ ಶಾಲೆಗೆ ಅಫೋರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಅವ್ರು ಕಲೀಲಿಕ್ಕೆ ಇರುವಂಥ ಏಕೈಕ ಸ್ಥಳ ಆ ಬಡ ಕುಟುಂಬಗಳಿಗೆ. ಹಾಗಾಗಿ ಅಂಥ ಬಡ ಕುಟುಂಬಗಳಲ್ಲಿ ಹುಟ್ಟಿರುವಂಥ ಎಲ್ಲ ಮಕ್ಕಳು ಕೂಡ ಇವತ್ತು ಶಿಕ್ಷಣವನ್ನು ಚಾಚು ತಪ್ಪದೆ, ಮಿಸ್ ಆಗದೆ ಪಡ್ಕೊಳ್ಬೇಕಾಗಿರುವಂಥ ಪರಿಸ್ಥಿತಿ ಇವತ್ತು ಉಳ್ಕೊಂಡಿದೆ ಅಂತಂದರೆ ಅದು ಸರ್ಕಾರಿ ಶಾಲೆಗಳ ಮುಖಾಂತರ. ಸೊ ಹಾಗಾಗಿ ಆ ಸರ್ಕಾರಿ ಶಾಲೆಗಳನ್ನು ನಾವು ಇರೋಷ್ಟು ದಿವಸ ಸ್ವಲ್ಪ ಉಳಿಸೋದಕ್ಕೆ ಪ್ರಯತ್ನ ಮಾಡೋಣ. ಕಂಪ್ಲೀಟಾಗಿ ಉಳಿಸುವಂಥ ಒಂದು ಪ್ರಯತ್ನ ಸರ್ಕಾರ ಮಾಡಬೇಕು. ಆದರೆ ಇರುವಂಥ ಸರ್ಕಾರಿ ಶಾಲೆಗಳಲ್ಲಿ ಬೇಕಾಗಿರುವಂಥ ಸಂಪನ್ಮೂಲಗಳನ್ನು ಕೊಟ್ಟು ಶೈಕ್ಷಣಿಕ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಮತ್ತು ಅದರ ಸಾಮರ್ಥ್ಯವನ್ನು ಬಲಪಡಿಸಲಿಕ್ಕೆ ನಾವೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ಅದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಶಿಕ್ಷಣ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳವರು ಕೂಡ, ಸಂಬಂಧಪಟ್ಟ ಇಲಾಖೆಯವರು ನಮ್ಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಸಂಘಟನೆಗಳು ಕೂಡ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಕೂಡ ಇವತ್ತು ಬಂದಿದ್ದಾರೆ, ಅವರು ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಉರ್ದು ಶಾಲೆ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ, ಅವರು ಕೂಡ ನಮಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಸಂಘಟನೆಗಳು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.